ನಮಸ್ತೆ, ಸರಾಕೆರಿಂದ ನಾನು ಪುಷ್ಪ ಮಾತಾಡ್ತಿರೋದು. Ceracare ಎಂಬ ಆರೋಗ್ಯದ ಮಡಿಲಲ್ಲಿ ಇವತ್ತಿನ ಮಾತು. ಸೊ ಎಲ್ಲ ಕಡೆಗೂ ಹೋದಾಗ ತುಂಬ ಹೆಣ್ಮಕ್ಳು ಆಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಇವಾಗ ಹೇಗಿದ್ದಾರೆ ಅಂತ ಹೇಳಿದ್ರೆ ಬರೀ ಜಂಕ್ ಫುಡ್ಸ್, ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ನೋಡ್ಬೇಕಾದ್ರೆ ಜಂಕ್ ಫುಡ್ಸ್ ತಿಂದು ತಿಂದು ಹೇಗಾಗಿದ್ದಾರೆ ಅಂದ್ರೆ ತುಂಬಾ ದಪ್ಪ ಇದ್ದಾರೆ. ಅವರ ಏಜಿಗೆ ತಕ್ಕಷ್ಟು ವೆಯ್ಟು ಇಲ್ಲ, ಅವರ ಹೈಟಿಗೆ ತಕ್ಕಷ್ಟು ವೆಯ್ಟು ಇಲ್ಲ. ಎಲ್ಲರೂ ಕೂಡ ತುಂಬಾ ವೆಯ್ಟ್ ಇದ್ದಾರೆ. ಕೆಲವೊಂದು ಮಕ್ಕಳು ನೋಡಿದ್ರೆ ತುಂಬಾ ವೀಕ್ ಆಗಿದ್ದಾರೆ. ಸೊ ಈ ವೀಕ್ನೆಸ್ಸು ಒಂದು ವಿಧವಾದಂತ ಆರೋಗ್ಯ ಇಲ್ಲ ಅಂತ ಹೇಳಿನೇ ಅರ್ಥ. ತುಂಬಾ ದಪ್ಪ ಇದ್ದಾರೆ ಅಂತ ಹೇಳಿದ್ರೇನು ಕೂಡ ಇದು ಆರೋಗ್ಯ ಇಲ್ಲ ಅಂತ ಹೇಳಿನೇ ಅರ್ಥ. ದಪ್ಪ ಇರೋರು ಮಾತ್ರ ಒಬೆಸಿಟಿ ಅಲ್ಲ. ಸೊ ಇದು ಎರಡಕ್ಕೂ ಹೇಳ್ತಾರೆ. ಸಣ್ಣ ಇರೋರ್ಗೂ ಒಬೆಸಿಟಿ ಅಂತ ಹೇಳ್ತಾರೆ, ದಪ್ಪ ಇರೋರ್ಗೂ ಒಬೆಸಿಟಿ ಅಂತ ಹೇಳ್ತಾರೆ. ಏನಕ್ಕಾಗ ಪದ ಬಂತು ಅಂತ ಹೇಳಿದ್ರೆ ಅವರ ಹೈಟಿಗೆ ತಕ್ಕಷ್ಟು ವೆಯ್ಟು, ಆ ಪರ್ಸನಾಲಿಟಿ ಮೇಂಟೆನೆನ್ಸು ಈಗಿನ ಕಾಲದಲ್ಲಿ ಇಲ್ಲ ಅನ್ನೋದಕ್ಕಾಗಿನೇ ಈ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ಇದನ್ನ ಬಂದು ಪರ್ಫೆಕ್ಟ್ ಮೇಂಟೆನೆನ್ಸ್ ಅಂತ ಹೇಳ್ಬೇಕಾದ್ರೆ ತುಂಬಾ ಹೆಣ್ಮಕ್ಳು ಏನ್ ಮಾಡ್ತಾರೆ, ಈಗಿನ ಕಾಲದ ಅಂದ್ರೆ ನಾವು ತಗೊಳ್ಳುವಂತ ಆಹಾರದಲ್ಲಿ ಕೆಮಿಕಲ್ ಫುಡ್ಡೇನೆ ಜಾಸ್ತಿ ತಗೊಳ್ತಾ ಇದ್ದೀವಿ. ಈಗ ಕೆಮಿಕಲ್ ಫುಡ್ ನಮ್ಮ ದೇಹದೊಳಗಡೆ ಹೋಗೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಹಾರ್ಮೋನ್ಸ್ ಇನ್ಬ್ಯಾಲೆನ್ಸಿಂಗು ಜಾಸ್ತಿ ಆಗುತ್ತೆ, ಜೊತೆಲಿ ದಪ್ಪನೂ ಹಾಕ್ತಿರ್ತೀವಿ. ಅವ್ರು ತಗೊಳ್ಳೋಂಥ ಆಹಾರ ತುಂಬಾ ಕಮ್ಮಿ ಇರುತ್ತೆ. ಆಹಾರ ಕಮ್ಮಿ ಇದ್ರೂ ಕೂಡ ಅವರು ಜಂಕ್ ಫುಡ್ ಹೊರಗಡೆ ಜಾಸ್ತಿ ತಿಂತಿದ್ದಾರೆ. ಸೊ ಈ ಕೆಮಿಕಲ್ ಫುಡ್, ಜಂಕ್ ಫುಡ್ ಮಾತ್ರನೇ ನಮ್ಮನ್ನು ಇಷ್ಟು ದಪ್ಪ ಮಾಡುತ್ತೆ ಅಂದ್ರೆ ಇಲ್ಲ, ನಾವು ಕುಡಿಯುವಂಥ ನೀರಿಂದಾನೂ ಕೂಡ ನಮಗೆ ತೊಂದರೆ ಇರುತ್ತೆ, ನಾವು ತಗೊಳ್ಳೋ ಗಾಳಿ ಮುಖಾಂತರನೂ ಕೂಡ ತೊಂದರೆ ಇರುತ್ತೆ, ಜೊತೆಲಿ ಟೈಮ್ ಸರಿಯಾಗಿ ಊಟ ಮಾಡದೇ ಇದ್ರೂ ಕೂಡ ನಮ್ಮ ಬಾಡಿ ದಪ್ಪ ಹಾಕ್ತಿರುತ್ತೆ. ಇದಕ್ಕೆಲ್ಲ ಪರಿಹಾರ ಏನು? ತುಂಬಾ ಜನ ಹುಡುಕ್ತಾ ಇರ್ತಾರೆ, ಜಿಮ್ಗೆ ಹೋಗೋಣ, ಎಕ್ಸಸೈಸ್ ಮಾಡೋಣ, ವಾಕಿಂಗ್ ಮಾಡೋಣ, ಡಯಟ್ ಮಾಡೋಣ, ಊಟ ಬಿಡೋಣ, ಈ ಥರ ಎಷ್ಟೋ ವಿಷಯಗಳನ್ನ ಟ್ರೈ ಮಾಡ್ತಾರೆ. ಯಾವ ವಿಷಯಗಳನ್ನ ಟ್ರೈ ಮಾಡಿದ್ರೂ ಸ್ವಲ್ಪ ದಿವಸ ಟ್ರೈ ಮಾಡ್ತಾರೆ, ಕಂಟಿನ್ಯೂಯೇಷನ್ಸ್ ಯಾರು ಇರೋದಿಲ್ಲ. ಕೆಲವು ಟ್ರೈ ಮಾಡಿದ್ರೂ ಕೂಡ ಅವಾಗ ನಾವು ಡಯಟಲ್ಲಿ ಇದ್ರೂ ಕೂಡ ಇನ್ನು ವೀಕ್ ಆಗ್ತೀವಿ ಅಂತ ಹೇಳಿ ಅರ್ಥವಿಲ್ಲದೆ ಮಾಡ್ತಿರ್ತಾರೆ. ಸೊ ಇದು ಎಲ್ಲದಕ್ಕಿಂತನೂ ಕೂಡ ಮುಖ್ಯ ನಮ್ಮ ಒಂದು ಜೇಡ್ ವಾಟರ್. ಇದನ್ನ ಸುಲಭವಾದ ರೀತಿಯಲ್ಲಿ ಜೇಡ್ ವಾಟರ್ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಟಾಕ್ಸಿನ್ಸ್ ಎಲ್ಲಾನು ಹೊರಗೆ ಬರುತ್ತೆ. ಕಲ್ಮಶಗಳು ಯಾವಾಗ ಹೊರಗೆ ಬರುತ್ತೋ ನಮ್ಮ ದೇಹದಲ್ಲಿ 70ರಿಂದ 80 ಭಾಗದಷ್ಟು ನೀರಿನಂಶ ಪ್ರಾಪರ್ ಒಳ್ಳೆ ನೀರಾಗಿ ಸೇರುತ್ತೆ ಫಸ್ಟ್ ದೇಹದಲ್ಲಿ. ಈ ಒಳ್ಳೆ ನೀರು ದೇಹದಲ್ಲಿ ಸೇರಿದ ಮೇಲೆ ನಮ್ಮ ಒಂದು ಥೆರಪಿ, ಇವಾಗ ಜೇಡ್ ಸ್ಟೋನ್ ಥೆರಪಿ ಅದು ಮುಖ್ಯವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಸೊ ಈ ಜೇಡ್ ಸ್ಟೋನ್ ಥೆರಪಿಯಲ್ಲಿ ಬಂದು ನಾವು ಥೆರಪಿ ತಗೊಳ್ಳುವಾಗ ಏನಾಗುತ್ತೆ ಅಂದ್ರೆ ಇದು ಹುಟ್ಟಿದ ಮಗುವಿಂದ ಎಲ್ಲಾ ಏಜ್ನವರು ತಗೊಳ್ಬಹುದು. ತಗೊಳ್ಬೇಕಾದ್ರೆ ನಮ್ಮ ದೇಹದಲ್ಲಿರುವಂತ ಕಲ್ಮಶಗಳನ್ನ ಈಸಿಯಾಗಿ ಯೂರಿನ್ ಮುಖಾಂತರ, ಸ್ವೆಟ್ಟಿಂಗ್ ಮುಖಾಂತರ ಹೊರಗೆ ಬರ್ಸುತ್ತೆ. ಜೇಡ್ ಸ್ಟೋನ್ ಬಂದು ಒರಿಜಿನಲ್ ಸ್ಟೋನ್ ಅಂತ ಹೇಳಿ ಕಂಪಲ್ಸರಿ ನೋಡ್ಬೇಕಾಗತ್ತೆ. ಸೊ ನಮ್ಮ ಒಂದು ceracare ಕಂಪನಿಯಲ್ಲಿ ಬಂದು ಒರಿಜಿನಲ್ ಸ್ಟೋನ್ ಅಲ್ಲಿ ಮಾತ್ರನೇ ಥೆರಪಿ ಕೊಡ್ತೀವಿ ವಿತ್ ಸರ್ಟಿಫೈಡ್. ಸೊ ಈ ಒಂದು ಜೇಡ್ ಸ್ಟೋನ್ ಮುಖಾಂತರ ನಾವು ಥೆರಪಿ ತಗೊಳ್ಬೇಕಾದಾಗ ನಮ್ಮ ಕಲ್ಮಶನೂ ಹೊರಗಡೆ ಹೋಗುತ್ತೆ, ನಮ್ಮ ಬಾಡಿ ಫಿಟ್ನೆಸ್ಸು ಬರುತ್ತೆ. ಇದಕ್ಕಾಗಿ ಯಾವ ಡಯಟು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಆರಾಮ್ಸೆ ಒಂದು 40 ಮಿನಿಟ್ಸ್ ನಮ್ಮ ಥೆರಪಿಗಾಗಿ ನಾವು ಟೈಮ್ ಸ್ಪೆಂಡ್ ಮಾಡಿ ದೇಹಕ್ಕಾಗಿ ನೀರು ತಗೊಂಡ್ರೆ ಸಾಕು. So jade water, jade stone therapy ನಮ್ಮ ಆರೋಗ್ಯವನ್ನು ಯಾವಾಗಲೂ ಕಾಪಾಡುತ್ತೆ, ಯಾವಾಗಲೂ ಫಿಟ್ನೆಸ್ ಆಗಿ ಇರಿಸುತ್ತೆ, ಹೆಲ್ತಿಯಾಗಿ ಇರಿಸುತ್ತೆ. ಎಲ್ಲರೂ ಬಂದು ಟ್ರೈ ಮಾಡಿ, ಎಲ್ಲ ಏಜ್ನವರು ಬಂದು ಟ್ರೈ ಮಾಡಿ. ಆರೋಗ್ಯ ನಮ್ಮ ಕೈಯಲ್ಲಿದೆ, ತುಂಬಾ ಮುಖ್ಯ. Thank you.